ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈ ಒಂದು ಐದು ಸಾವಿರದ ಒಂದುನೂರ ಇಪ್ಪತ್ತೆಂಟನೆಯ ಗೋಕುಲಾಷ್ಟಮಿ. ಹಾಗಾಗಿ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಕೃಷ್ಣ ಅಂತಂದರೆ ನಮಗೆ ಗೊತ್ತಾಗೋದು ಕೃಷ್ಣನ ರಾಸಲೀಲೆ, ಕೃಷ್ಣನ ಕೊಳಲು ವಾದನ. ಆದರೆ ನಾವು ಕೃಷ್ಣನಿಂದ ಪಾಠ ಏನು ಕಲಿಬೇಕು ಅನ್ನೋದನ್ನು ಯೋಚನೆ ಮಾಡಬೇಕಾದಂಥ ವಿಚಾರ. ಯಾಕೆ ಅಂತಂದರೆ ಎಲ್ಲರೂ ಸ್ವಲ್ಪ ಕಷ್ಟ ಆದರೆ ಅಯ್ಯೋ ಕಷ್ಟ ರೀ, ಅಯ್ಯೋ ಸಾಕಾಗ್ಬಿಟ್ಟಿದೆ ರೀ, ಕಷ್ಟ ರೀ ಅಂತಂತಾರೆ. ಆದರೆ ಕಷ್ಟ ಅಂದರೆ ಏನು? ಕಷ್ಟವನ್ನು ತಾನು ತಾಯಿಯ ಭ್ರೂಣದಲ್ಲಿದ್ದಾಗಲಿಂದ ಹಿಡ್ಕೊಂಡು ಭೂತಾಯಿಯ ಗರ್ಭಕ್ಕೆ ಹೋಗುವವರೆಗೂ ಕಷ್ಟವನ್ನು ತಡ್ಕೊಂಡವನು ಕೃಷ್ಣ ಪರಮಾತ್ಮ. ಅಂದರೆ ತಾಯಿಯ ಗರ್ಭದಿಂದ ಭೂತಾಯಿಯ ಗರ್ಭದವರೆಗೂ ಕಷ್ಟ ಕಷ್ಟ ಕಷ್ಟವನ್ನು ತಡ್ಕೊಂಡವರು ಕೃಷ್ಣ ಪರಮಾತ್ಮ. ಆ ಕಶ್ ಕಷ್ಟಗಳನ್ನು ತಡ್ಕೊಂಡು ಮೆಟ್ಟಿ ನಿಲ್ಲುವುದು ಹೇಗೆ, ಹೇಗೆ ಹೋರಾಟ ಮಾಡೋದು ಅಂತ ತೋರಿಸ್ಕೊಟ್ಟವರು ಕೃಷ್ಣ ಪರಮಾತ್ಮ. ಹಾಗಾಗಿ ನಾವು ವಸುದೈವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ಒಂದೇ ಜಗದ್ಗುರು ಅಂತೀವಿ. ಕೃಷ್ಣನ್ಗೆ ಯಾಕೆ ಜಗದ್ಗುರು ಅಂತೀವಿ ಅಂದರೆ, ಜಗತ್ತಿನಲ್ಲಿರೋ ಎಲ್ಲ ಕಷ್ಟಗಳನ್ನು ಮೆಟ್ಟಿ ನಾವು ಬದುಕೋದನ್ನು ಹೇಗೆ ಅಂತ ಶಕ್ತಿಗಿಂತಲೂ ಯುಕ್ತಿ ಮೇಲು ಅಂತ ಯುಕ್ತಿಗಳ ಮುಖಾಂತರ, ಅದಕ್ಕಿಂತ ಹೆಚ್ಚಾಗಿ ಭಕ್ತಿಯೋಗದಿಂದ, ಜ್ಞಾನಯೋಗದಿಂದ ಮತ್ತು ಕರ್ಮಯೋಗದಿಂದ ಹೇಗೆ ನಾವು ಬದುಕಿ ಸಾರ್ಥಕ ಜೀವನ ನಡೆಸ್ಕೊಳ್ಬೇಕು ಅಂತ ತೋರಿಸ್ಕೊಟ್ಟವನು ಕೃಷ್ಣ ಪರಮಾತ್ಮ. ಉದಾಹರಣೆಗೆ ಅವನು ಹುಟ್ಟುತ್ತಾ ಇದ್ದಂಗನೇ ಕಷ್ಟ. ತಂದೆ ಅವನನ್ನು ಎತ್ಕೊಂಡು ಹೋಗಿ ನಂದಗೋಕುಲದಲ್ಲಿ ಬೇರೆಯವ್ರ ಮನೆಯಲ್ಲಿ ಬಿಟ್ಟು ಬಂದಮೇಲೆ ಆ ಸಾಕು ತಾಯಿ ಬೆಳೆಸ್ತಾಳೆ. ಸಾಯಿಸೋಕ್ಕೆ ಪೂತನಿ ಬರ್ತಾಳೆ. ಆ ಪೂತನಿಯನ್ನು ಹಾಲನ್ನು ಕುಡಿದು, ವಿಷಪೂರಿತ ಹಾಲನ್ನು ಕುಡಿದು ಬದುಕಿದಂಥವನು. ಮುಂದೆ ಕಂಸನ ಮಾವನ ಅದು ತಡ್ಕೊಳಕ್ಕಾಗದೆ ಕಂಸನ ಸಂಹಾರ ಮಾಡ್ತಾನೆ. ಇದರ ಜೊತೆಗೆ ಅವನು ಬದುಕನ್ನು ತಲ್ಲಿ ಎಷ್ಟು ಪ್ರೀತಿಯಿಂದ ರಾಧೆ ಗೋಪಿಯರ ಜೊತೆಗೆ ಬದುಕನ್ನು ಕಳೆದಿದ್ನಲ್ಲ, ಅದನ್ನೆಲ್ಲ ಮರೆತುಬಿಟ್ಟು ಕರ್ಮಯೋಗಿಯಾಗಿ ಲೋಕೋದ್ಧಾರಕ್ಕೆ ಮುಂದಾಗ್ತಾನೆ. ಅಷ್ಟೇ ಅಲ್ಲ, ಧರ್ಮಯುದ್ಧ ಆದಮೇಲೆ ಕುರುಕ್ಷೇತ್ರದ ಯುದ್ಧದಲ್ಲಿ ಅತ್ಯಂತ ಪ್ರಮುಖವಾದಂಥ ಪಾತ್ರ ವಹಿಸಿದಂಥ ಕೃಷ್ಣ ಪರಮಾತ್ಮ ಯಾವುದಕ್ಕೂ ಅಂಟ್ಕೊಳ್ಳದೆ ನಾವು ಜಗತ್ತಿನಲ್ಲಿ ಹೇಗಿರಬೇಕು ಅನ್ನೋದನ್ನು ತೋರಿಸ್ಕೊಡ್ತಾನೆ. ಇದಕ್ಕಿಂತ ಮೇಲಾಗಿ ಅವನು ಸಾಯುವಾಗ ಯಾರೋ ಬೇಡ ಬಿಟ್ಟಂಥ ಬಾಣ ಕಾಲಿಗೆ ಚುಚ್ಚಿ ಸಾಯ್ತಾನೆ. ಆ ಸಾವಿನ ಮೊದಲು ಅವನ ಅರವತ್ತು ಸಾವಿರ ಮಕ್ಕಳು, ಅದಲ್ಲದೆ ಅವನ ಇಡೀ ಯಾದವ ಕುಲನೇ ನಾಶ ಆಗಿ ಹೋಗುತ್ತೆ. ಅಷ್ಟೇ ಯಾಕೆ, ತಾನು ಕಟ್ಟಿದಂಥ ದ್ವಾರಕಾ ದ್ವಾರಕಾಧೀಶ ಅಂತ ಅವನು ಆಳಿದಂಥ ಆ ದ್ವಾರಕೆ ಕೂಡ ಸಮುದ್ರದ ಪಾಲಾಗಿ ಸಮುದ್ರದ ಗರ್ಭದಲ್ಲಿ ಹೋಗಿ ಸೇರಿಕೊಳ್ಳುತ್ತೆ. ಇಷ್ಟು ಆದರೂ ಕೂಡ ಅವನು ಉಪದೇಶ ಮಾಡಿದಂಥ ಭಗವದ್ಗೀತೆಯನ್ನು ನಾವೆಲ್ಲರೂ ಇವತ್ತು ಪಾಲಿಸ್ತಾ ಇದ್ದೀವಿ. ಆ ಭಗವದ್ಗೀತೆ ನಮ್ಮ ಮನೋವಿಕಾಸಕ್ಕೆ, ನಮ್ಮ ಮನೋಸ್ಥೈರ್ಯಕ್ಕೆ ಬೇಕಾಗುವ ಎಲ್ಲವನ್ನೂ ಕೊಡುತ್ತೆ. ಎಲ್ಲವನ್ನೂ ಕಲಿಸಿಕೊಟ್ಟ ಮೇಲೆ ಅವನು ಪಾರ್ಥನಿಗೆ ಹೇಳ್ತಾರೆ, ಪಾರ್ಥ, ನಾನು ಹೇಳೋದನ್ನು ಹೇಳಿದ್ದೀನಿ, ನೀನೇನು ಮಾಡಬೇಕನ್ನೋದನ್ನು ನೀನು ನಿರ್ಧಾರ ಮಾಡು ಅಂತ. ಹಾಗಾಗಿ ನಾವು ಕೂಡ ಕೃಷ್ಣನ ಎಲ್ಲ ಉಪದೇಶವನ್ನು ಕೇಳಿದ್ದೀವಿ, ಕೃಷ್ಣನ ಕಥೆಗಳನ್ನು, ಲೀಲೆಗಳನ್ನು, ಕೃಷ್ಣನ ಎಲ್ಲ ಆಟಗಳನ್ನು ಜಲಕ್ರೀಡೆಯಿಂದ ಹಿಡ್ಕೊಂಡು ಕುರುಕ್ಷೇತ್ರದವರೆಗೂ ಎಲ್ಲವನ್ನೂ ಕೇಳಿದ್ದೀವಿ. ಆದರೆ ನಾವು ಕಲಿಬೇಕಾಗಿದ್ದು ಏನು ಅಂತಂದರೆ, ಕಷ್ಟ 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 ಅಂತ ಕುಗ್ಗಬಾರ್ದು. ಕಷ್ಟ ಅಂತ ನಾವು ಕುಗ್ಗಿದ್ರೆ ಜಲ್ಲಿ ಕಲ್ಲಾದರೆ ಜನ ತುಳ್ಕೊಂಡು ಹೋಗ್ತಾರೆ. ಆದರೆ ಈ ಕಷ್ಟಗಳ ಉಳಿ ಆ ಕಟ್ಟದಷ್ಟು ನಾವು ಸುಂದರ ಮೂರ್ತಿಗಳಾದರೆ ಜನ ನಮಗೆ ನಮಸ್ಕಾರ ಮಾಡ್ತಾರೆ, ಎಂಥ ಮಹಾನುಭಾವರು ಅಂತಾರೆ. ಹಾಗಾಗಿ ಕೃಷ್ಣನೇ ಇದಕ್ಕೆ ನಿದರ್ಶನ. ಕೃಷ್ಣ ಇವತ್ತಿಗೆ ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಜನ ಜಗತ್ತಿನಾದ್ಯಂತ ಎಲ್ಲರೂ ಕೂಡ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸುವಾಗ ನಾವು ನೆನಪಿಡಬೇಕು ಏನು ಅಂದರೆ, ಬಂದದ್ದೆಲ್ಲ ಬರಲಿ, ಆ ಗೋವಿಂದನ ದಯೆ ಇರಲಿ ಅಂತ. ನಮ್ಗೆ ಏನೇ ಕಷ್ಟಗಳು ಬಂದರೂ ಕೂಡ ಆ ಕೃಷ್ಣ ಪರಮಾತ್ಮ ಅದನ್ನು ನೀಗಿಸ್ತಾನೆ ಅಂತನ್ನೋ ಭರವಸೆ, ನಂಬಿಕೆ ನಮ್ಮಲ್ಲಿದ್ದರೆ ಈ ಗೋಕುಲಾಷ್ಟಮಿಯನ್ನು ಸಾರ್ಥಕ ಆಗತ್ತೆ ಅಂತ ಹೇಳ್ತಾ, ಏನೇ ಬರಲಿ ಎಂಥದೇ ಆಗಲಿ ಆ ಭಗವಂತನನ್ನು ಮರೆಯೋದು ಬೇಡ ಅಂತ ಹೇಳ್ತಾ, ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ ಅಂತ ಆ ಕೇಶವನಿಗೆ, ಪರಮಾತ್ಮನಿಗೆ ನಮಿಸೋಣ. ಬನ್ನಿ, ನಾವೆಲ್ಲರೂ ಕೂಡ ಆ ಕೃಷ್ಣನ ಆಲಿಸು ಕೃಷ್ಣನ ಕೊಳಲಿನ ಕರೆ ಅನ್ನೋ ಹಾಗೆ ನಾವು ಕೂಡ ಆ ಕೃಷ್ಣನ ಕೊಳಲಿನಿಂದ, ನಾದದಿಂದ ಹೇಗೆ ಆನಂದ ಪರಮಾನಂದ ಆಗ್ತಾ ಇತ್ತೋ ಹಾಗೆ ಎಂಥ ಕಷ್ಟದಲ್ಲೂ ಕೂಡ ನಗನಗ್ತಾ ಪರಮಾನಂದದಿಂದ ಬಗ್ ಬದುಕೋಣ. ನಮಸ್ಕಾರ.